ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಹೇಗಿದ್ದೀರಾ ಇವರು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಸೊ ಇವತ್ತಿನ ನನ್ನ ಟಾಪಿಕ್ ನನ್ನ ವಿಷಯ ಏನಪ್ಪ ಅಂದರೆ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಸೊ ಯಾರಿಗೆಲ್ಲ ಬೇಗ ಔಟ್ ಆಗುತ್ತೆ ಅಂದರೆ ಶೀಘ್ರ ಸ್ಕಲನ ಆಗುತ್ತೆ ಅಂಥವರಿಗೋಸ್ಕರ ಈ ವಿಡಿಯೋ ತುಂಬ ಇತ್ತೀಚೆಗೆ ನನಗೆ ಈ ಟಾಪಿಕ್ ಬಗ್ಗೆ ಒಂದು ವಿಡಿಯೋ ಮಾಡಿ ಮಾಡಿ ವಿಡಿಯೋ ಮಾಡಿ ಅಂತ ತುಂಬ ರಿಕ್ವೆಸ್ಟ್ ಬರ್ತಾಯಿತ್ತು ಸೊ ಅದಕ್ಕೆ ಇದನ್ನು ಇವತ್ತು ನಾನು ಚೂಸ್ ಮಾಡಿಕೊಂಡು ಈ ವಿಷಯದ ಬಗ್ಗೆ ಮಾಡ್ತಾ ಮಾಡ್ತಾಯಿದ್ದೀನಿ ಯಾರಿಗೆ ಲಾಂಗ್ ಟೈಮ್ ಸೆಕ್ಸ್ ಮಾಡಬೇಕು ಯಾರಿಗೆ ನಿಮ್ಮ ಪಾರ್ಟ್ನರ್ಗೆ ಎಂಜಾಯ್ ಮಾಡಿಸ್ಬೇಕು ಸ್ಯಾಟಿಸ್ಫೈ ಮಾಡಬೇಕು ಯಾರಿಗೆ ಶೀಘ್ರ ಸ್ಕಲನ ಆಗುತ್ತೆ ಎಕ್ಸ್ಪೆಷಲಿ ಫಾರ್ ದಟ್ ಪೀಪಲ್ ಅಂತ ಹೇಳ್ಬೋದು ಈ ವಿಡಿಯೋ ಸೊ ತುಂಬ ರಿಕ್ವೆಸ್ಟ್ಗಳ ಮೇರೆಗೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಯಾರಿಗೆ ಈ ಸ್ಪ್ರೇ ಟ್ಯಾಬ್ಲೆಟ್ ಯೂಸ್ ಮಾಡೋದು ಇಷ್ಟ ಆಗೋದಿಲ್ಲ ಅಂದರೆ ಲಾಂಗ್ ಟೈಮ್ ಸೆಕ್ಸ್ ಮಾಡೋದಕ್ಕೆ ಸ್ಪ್ರೇನ ಮತ್ತು ಟ್ಯಾಬ್ಲೆಟ್ನ ಯೂಸ್ ಮಾಡೋದ್ರಿಂದ ಸೈಡ್ ಎಫೆಕ್ಟ್ ಆಗುತ್ತೆ ಅಂತ ಭಯ ಪಡೋವಂಥವ್ರಿಗೆ ಈ ವಿಡಿಯೋ ತುಂಬ ಯೂಸ್ಫುಲ್ಲಾಗಿರುತ್ತೆ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬಟ್ ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋ ಸಹ ಮರಿಬೇಡಿ ಓಕೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಎಲ್ರಿಗೂ ಆಸೆ ಇರುತ್ತೆ ಯಾವುದೂ ಸೈಡ್ ಎಫೆಕ್ಟ್ ಇಲ್ಲದೆ ನಾವು ಲಾಂಗ್ ಟೈಮ್ ಸೆಕ್ಸ್ ಮಾಡಬೇಕು ಅಂದರೆ ಟ್ಯಾಬ್ಲೆಟು ಈ ಸ್ಪ್ರೇ ಈಗ್ಯಾವುದು ನಮ್ಗೆ ಇಷ್ಟ ಆಗೋದಿಲ್ಲ ಅದೆರಡೂ ಬಿಟ್ಟು ಸ್ವಲ್ಪ ಲಾಂಗ್ ಟೈಮ್ ಅಂದರೆ ಹೀಗಿರುವಂಥ ಟೈಮಿಂಗ್ಸ್ನ ಜಾಸ್ತಿ ಮಾಡ್ಕೊಳ್ಳೋದಾದರೆ ಬೇರೆ ಯಾವುದಾದ್ರೂ ಆಪ್ಷನ್ ಇದ್ರೆ ಇನ್ಸ್ಟೆಂಟಾಗಿ ತಿಳಿಸ್ಕೊಡಿ ಅಂತ ಹೇಳಿದ್ರಿ ಸೊ ಅದಕ್ಕೆ ಇವತ್ತು ನಾನು ಈ ಏನು ಡ್ಯೂರೆಕ್ಸ್ ಎಕ್ಸ್ಟ್ರಾ ಟೈಮ್ ಕಾಂಡಮ್ ಬಗ್ಗೆ ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಡ್ಯೂರೆಕ್ಸ್ ಒಂದೇ ಅಲ್ಲ ಇದರಲ್ಲಿ ಸುಮಾರು ಇದೇ ಕಾಂಡಮ್ ಎಕ್ಸ್ಟ್ರಾ ಟೈಮ್ ಕಾಂಡಮು ಬೇರೆ ಬ್ರ್ಯಾಂಡ್ಸ್ಗಳಲ್ಲೂ ನಿಮಗೆ ಅವೈಲಬಲ್ ಇದೆ ಬಟ್ ಏನಪ್ಪ ಅಂದರೆ ಡ್ಯೂರೆಕ್ಸ್ ಟಾಪ್ ಮೋಸ್ಟ್ ಏನು ಬ್ರ್ಯಾಂಡ್ ಅಂತ ಹೇಳ್ಬೋದು ಸೊ ಅದಕ್ಕೋಸ್ಕರ ನಾನು ಇವತ್ತು ಡ್ಯೂರೆಕ್ಸ್ನ ತೋರಿಸ್ತಾ ಇದ್ದೀನಿ ಈ ಕಾಂಡೋಮ್ ಬಂದು ಡ್ಯೂರೆಕ್ಸ್ ಎಕ್ಸ್ಟ್ರಾ ಟೈಮ್ ಕಾಂಡೋಮ್ ಫಾರ್ ಲಾಂಗರ್ ಲಾಸ್ಟಿಂಗ್ ಪ್ರೆಜರ್ ಓಕೆನಾ ಸೊ ಈ ಕಾಂಡೋಮ್ ಹೇಗೆ ವರ್ಕ್ ಮಾಡುತ್ತೆ ಇದು ಎಲ್ಲಿ ಸಿಗುತ್ತೆ ಎಷ್ಟು ಇದ್ರೂ ಪ್ರೈಸ್ ಎಲ್ಲದನ್ನು ನೋಡ್ತಾ ಹೋಗಿ ಸೊ ಫಸ್ಟ್ ಆಫ್ ಆಲ್ ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇರೋಂಥದ್ದು ಇದು ತ್ರೀ ಪೀಸಸ್ ಅಂದರೆ ಮೂರು ಪೀಸ್ ಇರೋಗಡೆ ಇದೆ ನಾನು ತೋರಿಸ್ತಾ ಇರೋದು ಇದ್ರದ್ದು ಪ್ರೈಸ್ ಬಂದು ನೈಂಟಿ ನೈನ್ ಒಂದು ರೂಪಾಯಿ ಕಮ್ಮಿ ನೂರು ರೂಪಾಯಿ ಅಂತ ಅಂದ್ಕೊಳ್ಳಿ ಸೊ ಇದ್ರದ್ದು ಪ್ರೈಸ್ ನೈಂಟಿ ನೈನ್ ಇದು ಡ್ಯೂರೆಕ್ಸ್ ಎಕ್ಸ್ಟ್ರಾ ಟೈಮ್ ಕಾಂಡೋಮ್ ಓಕೆ ಈ ಕಾಂಡೋಮ್ ಹೇಗಿರುತ್ತೆ ನೋಡೋಣ ಬಟ್ ಯಾವಾಗಲೇ ಆಗಲಿ ಕಾಂಡೋಮ್ ಯೂಸ್ ಮಾಡೋದ್ಕಿಂತ ಮುಂಚೆ ಡೇಟ್ ಎಕ್ಸ್ಪೈರಿ ಡೇಟ್ ನಾವು ಒಂದು ಸಲ ಕನ್ಫರ್ಮ್ ಮಾಡ್ಕೊಳ್ಳಿ ಅದನ್ನ ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ ಓಕೆ ಇಲ್ಲಿ ಹೇಗೆ ಯೂಸ್ ಮಾಡಬೇಕಂತ ಮ್ಯಾನ್ಯೂಲ್ ಕೊಟ್ಟಿದ್ದಾರೆ ಇದು ತ್ರೀ ಪೀಸಸ್ ಮೂರು ಪೀಸ್ ಇರುವಂಥ ಕಾಂಡೋಮ್ ಓಪನ್ ಮಾಡೋಣ ಇವಾಗ ಕಾಂಡೋಮ್ನ ಯಾವಾಗಲೂ ಹಲ್ಲಲ್ಲಾಗಲಿ ಕತ್ರಿಯಲ್ಲಾಗಲಿ ಮತ್ತು ತುಂಬ ಉದ್ದ ನೇಲ್ಸ್ ಇರೋರು ಅದರಲ್ಲಿ ಕಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ ಸೊ ಕಾಂಡೋಮ್ನ ಯಾವಾಗಲೂ ಈ ಥರ ಲಾಸ್ಟಲ್ಲಿ ಓಪನ್ ಮಾಡಬೇಕಾಗತ್ತೆ ಓಕೆ ಇದೇ ಎಕ್ಸ್ಟ್ರಾ ಟೈಮ್ ಕಾಂಡೋಮ್ ಅಂದ್ರೆ ಇದನ್ನ ಡಿಲೇ ಕಾಂಡೋಮ್ ಅಂತಲೂ ಹೇಳ್ತಾರೆ ಯಾಕಪ್ಪ ಅಂದ್ರೆ ಲಾಂಗ್ ಟೈಮ್ ಅಂದ್ರೆ ವೀರಿಯಸ್ ಕಲನ ತಡೆದು ಲಾಂಗ್ ಟೈಮ್ ಸೆಕ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡೋದ್ರಿಂದ ಇದನ್ನ ಡಿಲೇ ಕಾಂಡೋಮ್ ಅಂತ ಹೇಳ್ತಾರೆ ಸೊ ನಿಮಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ಇಲ್ಲಿ ಏನು ಲಿಕ್ವಿಡ್ ಕಾಣಿಸ್ತಾ ಇದೆ ಅಲ್ವಾ ಈ ಲಿಕ್ವಿಡ್ ಇಂದನೇ ನಿಮ್ಮ ಏನು ಸೆಕ್ಸ್ ಟೈಮಿಂಗ್ಸ್ ಜಾಸ್ತಿ ಆಗುವಂಥದ್ದು ಸೊ ಈ ತುದಿಯಲ್ಲಿ ಮೇ ಬಿ ನಿಮಗೆ ಕಾಣಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ ನನಗೆ ಈ ತುದಿಯಲ್ಲಿ ಒಂಥರ ಜೆಲ್ ಟೈಪ್ ಹಾಕಿದ್ದಾರೆ ಅಲ್ವಾ ಸೊ ಇದು ಅನಸ್ತೇಶ್ಯ ವರ್ಕ್ ಮಾಡುತ್ತೆ ಅಂದ್ರೆ ನಿಮಗೆ ಕಾಣೋಸ್ ಬಗ್ಗೆ ಹೇಳಿದಾಗ ಹೇಳಿದ್ದೀನಿ ಬೆಂಜೋಕೇನ್ ಮತ್ತೆ ಲಿಡೋಕೇನ್ ಅನ್ನುವಂಥ ಅಂಶ ಇದರಲ್ಲಿ ಇರೋದ್ರಿಂದ ಇದು ಅನಸ್ತೈಷ್ಯ ತರ ವರ್ಕ್ ಮಾಡುತ್ತೆ ಸೊ ದ ಅದು ಏನು ಮಾಡುತ್ತಪ್ಪ ಅಂದ್ರೆ ಇದನ್ನ ನೀವು ವೇರ್ ಮಾಡದಂತ ಟೈಮಲ್ಲಿ ಅಂದ್ರೆ ಇದನ್ನ ನೀವು ಯೂಸ್ ಮಾಡದಂತ ಟೈಮಲ್ಲಿ ನಿಮ್ಮ ಏನು ಶಿಸ್ನದ ತುದಿ ಚರ್ಮಕ್ಕೆ ಇದು ಸ್ಪ್ರೆಡ್ ಆಗುತ್ತೆ ಓಕೆನಾ ಇದು ಸ್ಪ್ರೆಡ್ ಆಗೋದ್ರಿಂದ ನಿಮಗೆ ಅಲ್ಲಿ ಸೆನ್ಸೇಷನ್ ಫೀಲ್ ಆಗೋದಿಲ್ಲ ಸೊ ಅದಕ್ಕೋಸ್ಕರ ನಿಮಗೆ ಎಕ್ಸ್ಟ್ರಾ ಟೈಮ್ ಸೆಕ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಸೊ ಹಾಗಿದ್ರೆ ಈ ಕಾಂಡೋಮ್ನ ಯಾವಾಗ ಯೂಸ್ ಮಾಡಬೇಕು ಅಂತ ನೋಡೋದಾದರೆ ಯಾವಾಗ ನೀವು ಸೆಕ್ಸ್ ಮಾಡಬೇಕು ಅಂತ ಅನ್ಕೋತೀರ ಅದಕ್ಕಿಂತ ಒಂದು ಅಥವಾ ಎರಡು ನಿಮಿಷಗಳ ಮುಂಚೆ ನೀವು ಈ ಕಾಂಡೋಮ್ನ ಯೂಸ್ ಮಾಡಬೇಕಾಗತ್ತೆ ಸೊ ಹಾಗೆ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ ಈ ಕಾಂಡೋಮ್ನ ನೀವು ಈ ರೀತಿ ಯೂಸ್ ಮಾಡಬೇಕಾಗತ್ತೆ ಅಪ್ವರ್ಡ್ ಯೂಸ್ ಮಾಡುವಾಗ ನಿಮಗೆ ಇಲ್ಲಿ ನ್ಯಾಚುರಲ್ ಲ್ಯೂಬ್ರಿಕೆಂಟ್ ಕೂಡ ಇದೆ ಯೂಸ್ ಮಾಡುವಾಗ ಯಾವುದೇ ಕಾರಣಕ್ಕೂ ಈ ಕಾಂಡೋಮ್ನ ಮಿಸ್ಟೇಕ್ ಮಾಡಬೇಡಿ ಏನಕ್ಕಪ್ಪ ಅಂದರೆ ಇದರಲ್ಲಿ ಅನಸ್ತೇಶ್ಯ ಇರೋದ್ರಿಂದ ನೀವು ಈ ಕಾಂಡೋಮ್ನ ಏನಾದರೂ ಅಕಸ್ಮಾತ್ ಮಿಸ್ಸಾಗಿ ಉಲ್ಟಾ ಹಾಕ್ಕೊಂಡ್ರೆ ನಾನು ವಿಡಿಯೋ ಮಾಡಿ ಆಲ್ರೆಡಿ ಹಾಕಿದ್ದೀನಿ ಕಾಂಡೋಮ್ನ ಹೇಗೆ ಯೂಸ್ ಮಾಡಬೇಕು ಅಂತ ಅದನ್ನು ಒಂದೊಂದು ಸಲ ಚೆಕ್ ಮಾಡಿಕೊಳ್ಳಿ ಇನ್ ಕೇಸ್ ಏನಾದರೂ ನೀವು ಇದನ್ನು ಉಲ್ಟಾ ಹಾಕ್ಕೊಂಡ್ರೆ ಇದರಲ್ಲಿ ಇರುವಂತಹ ಈ ಕ್ರೀಮ್ ಯೋನಿಯಲ್ಲಿ ಹೋಗಿ ಆ ಏನು ಅನಸ್ತೇಶಿಯ ಯೋನಿಯಲ್ಲಿ ಕೆಲಸ ಮಾಡುವಂಥ ಚಾನ್ಸಸ್ ಇರುತ್ತೆ ಮತ್ತೆ ಅಲ್ಲಿ ಸ್ವಲ್ಪ ಸೈಡ್ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ ಸೊ ಅದಕ್ಕೆ ದಯವಿಟ್ಟು ಯಾರು ಈ ಎಕ್ಸ್ಟ್ರಾ ಟೈಮ್ ಕಾಂಡೋಮ್ನ ಅಂದರೆ ಡಿಲೇ ಕಾಂಡೋಮ್ನ ಯೂಸ್ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ನೀಟಾಗಿ ಚೆಕ್ ಮಾಡ್ಕೊಳ್ಳಿ ಅದು ಸರಿಯಾಗಿದೆಯಾ ಇಲ್ವಾ ಅಂತ ಇಲ್ಲ ಅಂದರೆ ನಿಮ್ಮ ಪಾರ್ಟ್ನರ್ಗೆ ಇಚ್ಚಿಂಗ್ ಇರಿಟೇಷನ್ ಅಥವಾ ಬೇರೆ ಏನಾದರೂ ಸೈಡ್ ಎಫೆಕ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ ಸೊ ಯಾರೇ ಆಗಲಿ ಎಕ್ಸ್ಟ್ರಾ ಟೈಮ್ ಕಾಂಡೋಮ್ ಯೂಸ್ ಮಾಡುವಾಗ ಕೇರ್ಫುಲ್ಲಾಗಿರುವಂಥದ್ದು ಒಳ್ಳೆಯದು ಸೊ ಈ ಕಾಂಡೋಮ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಟೈಮ್ನ ಜಾಸ್ತಿ ಮಾಡ್ಕೋಬೋದು ಯಾರಿಗೆ ಈ ಶೀಘ್ರ ಸ್ಕಲನ ಆಗುತ್ತೆ ಅನ್ನೋ ಚಿಂತೆಯಲ್ಲಿರ್ತೀರ ಸೊ ಅವರಿಗೆ ಟ್ಯಾಬ್ಲೆಟು ಸ್ಪ್ರೇ ಅದ್ಯಾವುದು ಯೂಸ್ ಮಾಡೋಕೆ ಇಷ್ಟ ಇಲ್ಲ ಅನ್ನೋರು ಈ ಕಾಂಡೋಮ್ನ ಬಳಸ್ಬೋದು ಈ ಕಾಂಡೋಮ್ನ ಬಳಸೋದ್ರಿಂದ ನಿಮ್ಮ ಟೈಮಿಂಗ್ಸನ್ನು ಜಾಸ್ತಿ ಮಾಡ್ಕೋಬೋದು ಹಾಗಂತ ಓವರ್ ಎಕ್ಸ್ಪೆಕ್ಟೇಷನ್ಸ್ಗಳನ್ನ ಇಟ್ಕೊಳಕ್ಕೆ ಹೋಗ್ಬೇಡಿ ಏನಕ್ಕೆ ಅಂದರೆ ಈ ಕಾಂಡೋಮ್ ಯೂಸ್ ಮಾಡಿ ಆದ್ಮೇಲೆ ಜಸ್ಟ್ ಒಂದು ಅರ್ಧ ಮುಕ್ಕಾಲು ಗಂಟೆ ಓಕೆನಾ ಅಷ್ಟೊತ್ತು ನಿಮ್ಮ ಟೈಮಿಂಗ್ಸ್ನ ಜಾಸ್ತಿ ಮಾಡ್ಕೋಬೋದು ತುಂಬ ಓವರ್ ಎಕ್ಸ್ಪೆಕ್ಟೇಷನ್ಸ್ ಬೇಡ ಸಮ್ ಟೈಮ್ಸ್ ಕೆಲವ್ರಿಗೆ ಬೇಗನೆ ಆಗ್ಬೋದು ಫಸ್ಟ್ ಟೈಮ್ ಯೂಸ್ ಮಾಡಿದಂಥ ಟೈಮಲ್ಲಿ ಬಟ್ ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ಅದು ಏನು ಲಾಂಗ್ ಟೈಮ್ ಸೆಕ್ಸ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಇದಾಗಿತ್ತು ಇವತ್ತಿನ ಟಾಪಿಕ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಹೇಳ್ತೀನಿ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಥ್ಯಾಂಕ್ ಯು ಸೋ ಮಚ್